ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪಾಕಾರಂ ಪಾವನಂ ಜ್ಞಾನಂ ದೋಕಾರಂ ದೋಷನಾಶನಂ ದಕಾರಂ ತು ದಯಾಕಾರಂ ಕಕಾರಂ ಕರ್ಮನಾಶನಂ ಎಂಬುವುದು ಪುಸಿಯೇನಯ್ಯ ಕಪಿಲ ಸಿದ್ಧಮಲ್ಲಿಕಾರ್ಜುನ ಅಂಥೇಳಿ ಸೊನ್ನಲಿಗೆಯ ಸಿದ್ಧರಾಮೇಶ್ವರರು, ಸೊಲ್ಲಾಪುರದ ಸಿದ್ಧರಾಮೇಶ್ವರರು ಬಹಳ ಸುಂದರವಾದಂಥ ವಚನವನ್ನು ಹೇಳ್ತಾರೆ. ಇದರೊಳಗೆ ಪಾದೋದಕದ ಮಹಿಮೆಯನ್ನು, ಪಾದೋದಕ ಅಂದರೆ ಯಾವುದು? ಸದ್ಗುರುವಿನ ಪಾದವನ್ನು ತೊಳೆದಂತಹ ಪವಿತ್ರವಾದ ತೀರ್ಥನ ಪಾದೋದಕ. ಪಾ ಅಂದ್ರೆ ಪಾವನ ಅಂತ ಮತ್ತು ಜ್ಞಾನದ ಪ್ರತೀಕ ಅಂತದ. ದೋ ಅಂತಂದ್ರೆ ದೋಷವನ್ನು ನಾಶ ಮಾಡುವುದಂತ. ದ ಅಂತಂದ್ರೆ ದಯಾಪೂರ್ಣವಾದಂಥದ್ದು. ಕಾ ಅಂದ್ರೆ ಕರ್ಮನಾಶನವಾಗುವುದು. ಪಾವನವಾದಂಥ ಜ್ಞಾನವನ್ನು ಪಡ್ಕೊಂಡು ದೋಷವನ್ನು ಹರ್ಕೊಂಡು ದಯಾಪೂರ್ಣನಾಗಿ ಕರ್ಮರಹಿತನಾದಂಥವನೇ ಮುಕ್ತಾತ್ಮ. ಹಂಗಂದ್ರೆ ನಾವೆಲ್ಲರೂ ಸಹಿತ ಮುಕ್ತರಾಗಲಿಕ್ಕೆ ಸರಳವಾದಂಥ ಮಾರ್ಗ ಅಂದ್ರೆ ಗುರು ಪಾದ ದರ್ಶನ, ಗುರು ಗುರುಪಾದ ಅರ್ಚನ, ಗುರು ಪಾದೋದಕ ಸೇವನ. ಎಷ್ಟು ನೋಡ್ರಿ, ಗುರುವಿನ ಪಾದದೊಳಗೆ ಎಷ್ಟು ಶಕ್ತಿ ಐತಿ. ಕೃತಯುಗದೊಳಗೆ ಭಗವಂತ ತಲೆ ಒಳಗಿದ್ದ ಅಂತ ಹೇಳ್ತಾರೆ. ತ್ರೈತಾಯುಗದೊಳಗೆ ಭಗವಂತ ಹೃದಯದಲ್ಲಿ ಬಂದ ಅಂತ. ದ್ವಾಪರ ಯುಗದಲ್ಲಿ ಭಗವಂತ ನಾಭಿಸ್ಥಳಕ್ಕೆ ಬಂದಂತ. ಕಲಿಯುಗದಲ್ಲಿ ಭಗವಂತ ಪಾದಗಳಿಗೆ ಬಂದಾನ. ಅದಕ್ಕಾಗಿ ಭಗವಂತ ಎಲ್ಲದಾನಪ್ಪ ಅಂದ್ರೆ ಶ್ರೀಚರಣದಲ್ಲಿನ ಭಗವಂತನಿದ್ದಾನ. ಅದಕ್ಕಾಗಿನ ಗುರುವಿಗೆ ಪಾದಕ್ಕೆ ಹನಿ ಹಚ್ಚಿ ನಮಸ್ಕರಿಸುವುದು, ನಮ್ಮ ಪಾಪಗಳನ್ನು ಕಳ್ಕೊಳ್ಳೋದು, ನಮ್ಮ ಕರ್ಮಗಳನ್ನು ಹರ್ಕೊಳ್ಳೋದು, ಜ್ಞಾನ ಭರಿತರಾಗ್ಬೋದು, ಎಲ್ಲವೂ ಸಹಿತ ಗುರುಪಾದೋದಕದಲ್ಲಿನ ಐತಿ. ನಂಬಿಕೆ ನೋಡ್ರಿ, ಮತ್ತು ಸಂಶಯ ಮಾಡ್ತಾರೆ ಕೆಲವು ಮಂದಿ. ಯಾವಂದೋ ಕಾಲು ತೊಳೆದ ನೀರು ಕುಡಿದ್ರೆ ಪಾದೋದಕನ ಅಂತ ಹೇಳಿ ಕರೆ ಕೆಲವು ಜನ ಪ್ರಶ್ನೆ ಮಾಡ್ತಿರ್ತಾರೆ. ಅದು ಅವ್ರಿಗೆ ಬಿಟ್ಟ ವಿಷಯ. ಅವ್ರು ಹೆಂಗೆ ತಿಳ್ಕೊಂಡಾರೋ ಅವ್ರು ಹಂಗೆ ನಡ್ಕೊಲಿ, ನಾವು ಹೆಂಗೆ ತಿಳ್ಕೊಂಡೆವು ಹಂಗೆ ನಾವು ನಡ್ಕೊಳ್ಳೋಣ. ಪಾದೋದಕವೆಂಬುದು ಪರಮಾತ್ಮನ ಚಿದ್ರೂಪು ನೋಡ. ಪಾದೋದಕವೆಂಬುದು ಮೋಕ್ಷದ ಮಾರ್ಗ ನೋಡ. ಪಾದೋದಕವೆಂಬುದು ಪಾಪದ ಕೇಡು ನೋಡ. ಪಾದೋದಕವೆಂಬುದು ಪ್ರಮಥರ ಇರುವು ನೋಡ. ಪಾದೋದಕವೆಂಬುದು ಕಪಿಲಸಿದ್ಧ ಮಲ್ಲಿಕಾರ್ಜುನನ ಮಹಿಮೆ ನೋಡ ಅಂತ ಹೇಳ್ಕಾರ ಸಿದ್ದರಾಮೇಶ್ವರರು ಬಹಳ ಸುಂದರವಾಗಿ ಪಾದೋದಕವನ್ನು ಕುರಿತು ಹೇಳ್ತಾರೆ. ಗುರುಪಾದ ತೀರ್ಥಕ್ಕಿಂತಲೂ ಶ್ರೇಷ್ಠವಾದಂತಹ ಗಂಗೆ ಎಲ್ಲಿಯೂ ಇಲ್ಲ. ಪಾದೋದಕದಿಂದ ಪರಮಾತ್ಮನ ಚಿದ್ರೂಪವನ್ನು ನೋಡಬಹುದು. ಪಾದೋದಕದಿಂದ ಮೋಕ್ಷ ಮಾರ್ಗವನ್ನು ಹಿಡ್ಕೊಳ್ಳಬಹುದು. ಪಾದೋದಕದಿಂದ ಪಾಪಗಳನ್ನು ಕಳ್ಕೊಳ್ಳಬಹುದು. ಪಾದೋದಕದಿಂದ ಸಂತರ ದರ್ಶನವಾಗಬಹುದು. ಪಾದೋದಕ ಅನ್ನುವುದನ್ನು ಆ ಕಪಿಲಸಿದ್ಧ ಮಲ್ಲಿಕಾರ್ಜುನ ಸ್ವರೂಪ ಅಂತ ಹೇಳ್ಕಾರ ವಿಶೇಷವಾಗಿ ಹೇಳಿದಾರೆ. ಅದಕ್ಕೆ ನಮ್ಮ ಧರ್ಮದಲ್ಲಿ ಹೇಳಿದಂಗೆ ಪಾದೋದಕವನ್ನು ಬಹಳ ನಾವು ಗೌರವಿಸಬೇಕು. ಆ ಪಾದೋದಕದಲ್ಲಿ ಅಷ್ಟು ಶಕ್ತಿ ಐತಿ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸಿದ್ಧಾರೂಢಪ್ಪನ ಕುರಿತ ಚರಿತ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ಇವತ್ತು ನಾವು ಹನ್ನೆರಡನೆಯ ಒಂದು ಭಾಗವನ್ನು ನೋಡೋದು. ಇದರೊಳಗೆ ಸಿದ್ಧಾರೂಢಪ್ಪನನ್ನು ಗೌರಿ ತೇರಿನೊಳಗೆ ಕುಂಡ್ರಿಸಿ ರಥೋತ್ಸವ ಮಾಡಿದಂತಹ ಒಂದು ಸುಂದರವಾದಂತಹ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಒಂದು ಉಲ್ಲೇಖದೊಳಗೆ ಉಲ್ಲೇಖಿತವಾದಂತಹ ವಿಷಯವನ್ನು ಇಲ್ಲಿ ಬರ್ದಾರೆ. In those times car festival was held on the occasion of the Gauri Hunnami.
A car was prepared for that purpose. People attempted to drag the car. It would not move. Some people then suggested that Mad Siddappa should be made to sit in the car. He was forcibly brought and placed in the car. After that the car moved ಅಂತ ಹೇಳ್ಕಾರ ಒಂದು ದಾಖಲೆಯನ್ನು ತೆಗೆದು ಅದರೊಳಗೆ ಉಲ್ಲೇಖಿತವಾದಂಥ ವಿಷಯವನ್ನು ಇಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿಯವರು ಹೇಳಿದ್ದಾರೆ. ಇಲ್ಲಿ ಅವರು ಏನು ಹೇಳ್ತಾರಂದ್ರೆ, ಆವಾಗಿನ ಕಾಲದೊಳಗೆ ಗೌರಿ ಹುಣ್ಣಿಮೆಯ ದಿವಸ ಗೌರಿ ರಥೋತ್ಸವವನ್ನು ಮಾಡೋಕೆ ಎಲ್ಲರೂ ಕೂಡಿ ತಯಾರಿ ಮಾಡಿದರು. ಭಾಳ ಜನ ಕೂಡಿ ಆ ರಥವನ್ನು ಎಳೆಯೋಕೆ ಪ್ರಯತ್ನ ಪಟ್ಟರು. ಆದ್ರೆ ಆ ರಥ ಮುಂದೆ ಹೋಗಲಿಲ್ಲ. ಅಲ್ಲಿದ್ದಂಥ ಕೆಲವ ಹಿರಿಯರು ಅರಣ್ಯದೊಳಗಿರುವಂಥ ಹುಚ್ಚ ಸಿದ್ದಪ್ಪನನ್ನು, ಮ್ಯಾಡ ಸಿದ್ದಪ್ಪ, ಹುಚ್ಚ ಸಿದ್ದಪ್ಪನನ್ನು ಅಂದ್ರೆ ಸಿದ್ಧಾರೂಢರನ್ನ ಹುಚ್ಚ ಸಿದ್ಧಾರೂಢ ಅಂತ ಕರಿತಿದ್ರು. ಹುಚ್ಚ ಸಿದ್ದಪ್ಪನ ಕರ್ಕೊಂಡು ಬಂದು ಈ ರಥದೊಳಗೆ ಕುಂಡ್ರಸುನಪ್ಪ ಅಂತ ಹಿರಿಯರ ಮಾರ್ಗದರ್ಶನ ಮಾಡಿದ್ದಕ್ಕೆ ಅಲ್ಲಿದ್ದಂಥ ಜನ ಎಲ್ಲರೂ ಹೋಗಿ ಸಿದ್ಧಾರೂಢರನ್ನು ಒತ್ತಾಯಪೂರ್ವಕವಾಗಿ, he was forcibly brought ಅಂತ ಹೇಳಿದಾರೆ. ಒತ್ತಾಯ ಮಾಡಿ ಅವ್ರು ನಾವು ಅಲ್ಲಿ ಅಂದರೂ ಸಹಿತ ಅವರನ್ನು ಜಗ್ಗಿ ಕರ್ಕೊಂಡು ಬಂದು ಆ ರಥದೊಳಗೆ ಕುಂಡ್ರಿಸಿದರು. ಯಾವಾಗ ಸಿದ್ಧಾರೂಢರು ಆ ರಥದೊಳಗೆ ಕುಂತರು, ರಥ ತನ್ನಷ್ಟಕ್ಕೆ ತಾನ ಹೊಂಟಿತು ಅಂತೇಳಿಕಾರ ವಿಶೇಷವಾದಂತಹ ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹದಿನೆಂಟುನೂರ ಎಪ್ಪತ್ತು ಎಪ್ಪತ್ತೊಂದನೇ ವರ್ಷ ಇರಬೇಕು. ಆ ವರ್ಷ ಗೌರಿ ತೇರಿನಲ್ಲಿ ಯಾರ ಮನೆಯ ಗೌರಿಯನ್ನು ಕುಳ್ಳಿರಿಸಿ ಮೆರೆಸಬೇಕೆಂಬ ವಿಷಯದಲ್ಲಿ ಹುಬ್ಬಳ್ಳಿ ಮಂಗಳವಾರ ಪೇಟೆಯ ಅರ್ಕಸಾಲಿ ಓಣಿಯ ಎರಡು ಪಂಗಡಗಳಲ್ಲಿ ಮನಸ್ತಾಪ ಆಗಿತ್ತು. ಆ ಮನಸ್ತಾಪವು ವಿಕೋಪಕ್ಕೆ ಹೋಗಿ ರಥೋತ್ಸವೇ ನಿಂತು ಹೋಗಿತ್ತು. ಬಹುಕಾಲದಿಂದ ನಡೆದುಕೊಂಡು ಬಂದಿದ್ದ ರಥೋತ್ಸವವನ್ನು ನಿಲ್ಲಿಸಿದರೆ ಊರಿಗೆ ಕೇಡಾಗಬಹುದೆಂದು ಎಲ್ಲ ಹಿರಿಯರು ಹೆದರಿದ್ದರು. ಆಗ ಎಲ್ಲರೂ ಒಂದೆಡೆ ಸೇರಿ ತಮ್ಮ ತಮ್ಮಲ್ಲಿಯ ಮನಸ್ತಾಪಗಳನ್ನು ಮರೆತು ಯಾರ ಮನೆಯ ಗೌರಿಯನ್ನೂ ಕೂಡಿಸುವುದೇ ಬೇಡ, ಅಡವಿಯಲ್ಲಿ ಹುಚ್ಚನಂತೆ ಅಲೆಯುವ ಆ ಸಿದ್ಧನನ್ನೇ ಹುಡುಕಿ ತಂದು ತೇರಿನಲ್ಲಿ ಕೂಡಿಸಿ ತೇರು ಎಳೆಯೋಣವೆಂದು ಎಲ್ಲರೂ ಒಮ್ಮತದಿಂದ ನಿಶ್ಚಯಿಸಿದರು. ಸಿದ್ಧರನ್ನು ಅಡವಿಯಲ್ಲಿ ಹುಡುಕತೊಡಗಿದರು. ಆ ಕಾಲದಲ್ಲಿ ಸಿದ್ಧರಿಗೆ ನಿಶ್ಚಿತ ನೆಲೆಯೆಂಬುದು ಇರಲಿಲ್ಲ, ಖಾಯಂ ವಾಸವೂ ಇರಲಿಲ್ಲ. ಹಗಲೆಲ್ಲ ದನ ಕಾಯುವ ಹುಡುಗರ ಸಂಗಡ ಆಟ ಆಡುತ್ತಿದ್ದರು. ಅಡವಿಯಲ್ಲಿ ಸಿಕ್ಕ ಹಣ್ಣು ಹಂಪಲುಗಳನ್ನು ತಿನ್ನುತ್ತಿದ್ದರು. ಒಂದು ದಿವಸ ದನ ಕಾಯುವ ಹುಡುಗರು ಮಾವಿನ ಹಣ್ಣುಗಳನ್ನು ಕದಿಯಲು ಸಿದ್ಧರನ್ನು ಒಂದು ತೋಟಕ್ಕೆ ಕರೆದು ಒಯ್ದರಂತೆ. ಆ ಕಿಡಿಗೇಡಿ ಹುಡುಗರ ಉಪಟಳವನ್ನು ನೋಡಿ ಬೇಸತ್ತಿದ್ದ ಆ ತೋಟದ ಮಾಲೀಕ ಅವನನ್ನು ಹಿಡಿದು ಬಡಿಯಲು ಒಂದು ಪೊದೆಯ ಮರೆಯಲ್ಲಿ ಅಡಗಿ ಕುಳಿತಿದ್ದ. ಕೈಯಲ್ಲಿ ಒಂದು ಬೆತ್ತದ ಬಡಿಗೆಯನ್ನು ಹಿಡಿದಿದ್ದ. ಮುಗ್ಧ ಮಹಾದೇವ ಬೋಳೇಶಂಕರನಂತಿದ್ದ ಸಿದ್ಧಾರೂಢರು ಹುಡುಗರ ಸಂಗಡ ಮಾವಿನ ಗಿಡದತ್ತ ಬರುವುದನ್ನು ಆ ಮಾಲೀಕ ಜಪ್ಪಿಸಿ ಕಾಯುತ್ತಿದ್ದ. ಹುಡುಗರು ಗಿಡ ಏರಿ ಕಾಯಿ ಹರಿಯುವಾಗಲೇ ತೋಟದ ಮಾಲೀಕ, ಸಿಕ್ಕರ್ಲೇ ನನ್ನ ಮಕ್ಕಳ, ನಿಮಗ ಬೆತ್ತದ ರುಚಿ ತೋರಿಸ್ತೇನ್ಲೇ ಎಂದವನೇ ಮಾವಿನ ಗಿಡದತ್ತ ಧಾವಿಸಿ ಬರುತ್ತಿರುವುದನ್ನು ಕಂಡ ಕಿಡಿಗೇಡಿ ಹುಡುಗರು ಎತ್ತರದ ಟೊಂಗೆಯಿಂದಲೇ ಜಿಗಿದು ಬೇಲಿ ಹಾರಿ ಮಾಲೀಕನ ಕೈಗೆ ಸಿಗದಂತೆ ಬಚಾವ್ ಆದರು ಅಂತ ಹೇಳ್ಕಾರ ಇಲ್ಲಿ ಹೇಳ್ತಾರೆ. ಹದಿನೆಂಟುನೂರ ಎಪ್ಪತ್ತು ಎಪ್ಪತ್ತೊಂದನೇ ಇಸ್ವಿ ಸುಮಾರಿಗೆ ಸಿದ್ಧಾರೂಢರು ಆ ನಿರ್ಜನ ಪ್ರದೇಶದಲ್ಲೇನೋ ಸಂಚಾರ ಮಾಡ್ತಿದ್ರು. ದನ ಕಾಯುವ ಹುಡುಗರ ಜೊತೆಗೆ ಗೆಳೆತನ ಮಾಡಿದರು. ಅವರು ಕೊಟ್ಟರೆ ಒಂದಿಷ್ಟು ಪ್ರಸಾದ ಸ್ವೀಕಾರ ಮಾಡ್ತಿದ್ರು, ಇಲ್ಲಂದ್ರೆ ಯಾವುದೋ ಗಿಡದಾಗಿಂದ ಹಣ್ಣು ಕಾಯೋ ತಿಂತಿದ್ರು, ಇಲ್ಲಪ್ಪ ಅಂದ್ರೆ ಕೆರೆಯಾಗಿನ ನೀರು ಕುಡಿದು ಮಲ್ಕೊಳ್ತಿದ್ರು. ಕೆಲವು ಹುಡುಗರು ಸಿದ್ಧಾರೂಢರನ್ನ ಕರ್ಕೊಂಡು ಮಾವಿನಕಾಯಿ ಹರಿಬೇಕಂತೇಳಿ ಒಂದು ಮಾವಿನ ತೋಟಕ್ಕೆ ಹೋದರು ಸಿದ್ಧಾರೂಢರನ್ನ ಕರ್ಕೊಂಡು. ಎಲ್ಲರೂ ಗಿಡ ಹತ್ತಿ ಮಾವಿನಕಾಯಿ ಹರಿತಿದ್ರು. ತೋಟದ ಮಾಲೀಕಗೆ ಮೊದಲ ಗೊತ್ತಿತ್ತು ಇವರು ತುಡುಗು ಮಾಡಕ್ಕೆ ಬರ್ತಾರಂತೇಳಿ. ಬಡಗಿ ಹಿಡ್ಕೊಂಡು ಜಪ್ಪಿಸಿ ಕುಂತ ಬಿಟ್ಟಿದ್ದ. ಅವ್ರ ಗಿಡ ಹತ್ತಿದಾಗ ಓಡಿ ಅವ್ರನ್ನ ಹೊಡ್ಯಾಕಂತ ಬಂದ. ಎಲ್ಲ ಹುಡುಗರು ತಪ್ಪಿಸ್ಕೊಂಡು ಓಡಿ ಹೋದವು. ಆದರೆ ಸಿದ್ಧಾರೂಢರು ಮಾತ್ರ ಸ್ತಬ್ಧವಾಗಿ ಅಲ್ಲೇ ನಿಂತು ಬಿಟ್ಟಿದ್ದರು. ಆವಾಗ ಅವಾಗ ಸಿಟ್ಟು ಏರಿಬಿಟ್ಟಿತ್ತು. ಲೇ ಹುಚ್ಚ, ಇವ್ರ ಜೋಡಿ ಕೂಡಿ ನೀನು ಈ ಕೆಲಸ ನಡೆಸಿದ್ದೀನಿ ಅಂಥೇಳಿ ಮೈ ಹಣ್ಣಾಗು ಹಂಗೆ ಬೆತ್ತದಿಂದ ಸಿದ್ಧಾರೂಢರನ್ನ ಹೊಡ್ಯಾಕತ್ತ.
ನೋವಾಕ್ಕತ್ತಂತ ಹೇಳಿಕರ ಸಿದ್ಧಾರೂಢರು ಚಿಂತೆ ಮಾಡಲಿಲ್ಲ. ಅಯ್ಯ ನನ್ನ ಹೊಡಿಬೇಡ ಅಂತ ಹೇಳಿಕರ ಹೇಳಲಿಲ್ಲ. ಹೊಡೆದ ಹೊಡೆದ ಮಾಲೀಕನ ದನದ ಬೆತ್ತನ ಮುರಿದು ಹೋತು. ಆದರೆ ಸಿದ್ಧಾರೂಢರು ಮಾತ್ರ ತಮ್ಮ ಮನಸ್ಸಿಗೆ ತಾವ ಅಂತಿದ್ರಂತ, ಏ ಸಿದ್ಧ, ತಮಗೆ ತಾವ ಅಂತಿದ್ರು, ಏ ಸಿದ್ಧ, ಮಾವಿನಕಾಯಿ ಬೇಕಂಥೇಳಿ ಬಂದಿದ್ದೆಲ್ಲೋ, ಮಾಲೀಕ ನೀಡುವಂಥ ಈ ಮಾವಿನ ಹಣ್ಣುಗಳನ್ನು ತಿನ್ನು, ನಿನಗೆ ಸಮಾಧಾನ ಆಗತೈತಿ ಅಂಥೇಳಿ ತಮಗೆ ತಾವೇ ಹೇಳ್ತಿದ್ರಂತ ಪಾಪ. ಅದನ್ನು ನೋಡಿ ಮಾಲೀಕಗೆ ಮನಸ್ಸು ಕರಗಿತು. ಸಿದ್ಧಾರೂಢರನ್ನ ಬಿಟ್ಟ, ಹೋಗಪ್ಪ ನೀ ಏನೋ ಬ್ಯಾರೆನ ಕಾಣಕತ್ತಿ ಅಂತ ಹೇಳಿಕಾರ. ಆ ತೋಟದ ಹೊರಗೆ ಮತ್ತೊಂದು ತೋಟಿತ್ತು. ಆ ಮಾಲೀಕನು ಅದನ್ನೆಲ್ಲ ನೋಡ್ಕೊಂತನ ನಿಂತಿದ್ದ. ಆವಾಗ ಇಷ್ಟು ಹೊಡೆಯಕತ್ತರೂ ಸಹಿತ ಇವ ಸುಮ್ಮನೆ ಅದಾನಲ್ಲ ಅಂತ ಹೇಳಿಕಾರ ಅವನಿಗೆ ಆಶ್ಚರ್ಯ ಆಯಿತು. ಸಿದ್ಧಾರೂಢರ ಹಂತಕ್ಕೆ ಬಂದು, ಏ ಪುಣ್ಯಾತ್ಮ, ಅವ ನಿನ್ನ ಮೈ ಬಾಸುಂಡಿ ಬರೋ ಹಂಗೆ ಹೊಡೆಯಕತ್ತಿದ್ದಲ್ಲೋ, ನೀ ಹೊಡಿಬ್ಯಾಡಂತ ಸಹಿತ ಯಾಕೆ ಹೇಳಲಿಲ್ಲೋ ಅಂತ ಅವ ಕೇಳಿದ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಅಯ್ಯ, ಅವನು ಹೊಡೆದದ್ದು ಈ ದೇಹಕ್ಕೆ ಮಾತ್ರ, ನಾ ಈ ದೇಹನ ಅಲ್ಲಲ್ಲ, ಬೇಕಾದಷ್ಟು ಹೊಡ್ಕೊಳ್ಳಿ ಅಂಥೇಳಿ ಸುಮ್ಮನೆ ಇದ್ದೆ. ಮತ್ತೊಂದು ವಿಷಯ, ತಮ್ಮ ದೇಹವನ್ನು ತೋರಿಸ್ಕೊಂತ, ತಮ್ಮದ ದೇಹ ತೋರಿಸ್ಕೊಂತ ಇದು ಒಂದು ಜನ್ಮದೊಳಗೆ ಆ ಮಾಲೀಕನ ದೇಹವನ್ನು ಚೆನ್ನಾಗಿ ತಳಿಸಿತ್ತದು. ಅಲ್ಲಿಂದ ಇಲ್ಲಿ ತನಕ ಅದು ಬಾಕಿ ಉಳಿದಿತ್ತು. ಹೋದ ಜನ್ಮದೊಳಗೆ ನಾ ಅವನು ಹೊಡೆದಿದ್ದೆ, ಅದು ಬಾಕಿ ಉಳಿದಿತ್ತು. ಅದಕ್ಕೆ ಈ ದೇಹವನ್ನು ಚೆನ್ನಾಗಿ ಅವ ಥಳಿಸಿದಾನ. ಹಿಂದಿನ ಅಸಲು ಬಡ್ಡಿ ಎಲ್ಲ ಕೂಡ ಇವತ್ತು ಚುಕ್ತಾ ಆದಂಗಾತು. ಇವತ್ತು ನನ್ನ ಮನಸ್ಸಿಗೆ ಸಮಾಧಾನ ಆತು, ಯಾಕಂದ್ರೆ ನನ್ನ ಪ್ರಾರಬ್ಧ ಕಳೀತಪ್ಪ ಅಂತ ಹೇಳಿಕರ್. ಎಂಥ ಒಂದು ತಾಳ್ಮೆ, ಎಂಥ ಒಂದು ಸಿದ್ಧಾರೂಢಪ್ಪನ ಒಂದು ಮಹಿಮೆ ಅಂತ. ಅದೇ ಸಮಯದೊಳಗನ ಅರ್ಕಸಾಲಿ ಓಣಿಯ ಹಿರಿಯರು ಆ ಗೌರಿ ತೇರಿನೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸ್ಬೇಕಂತ ಹುಡುಕಾತಿದ್ರು. ಮೈ ಹಣ್ಣಾಗಿತ್ತು, ನಡೆಯಾಕೆ ಬರ್ದಂಗಾಗಿತ್ತು, ಬಾಸುಂಡಿ ಎದ್ದಿದ್ದು. ಅದನ್ನು ನೋಡಿದಂಥ ಅರ್ಕಸಾಲಿ ಓಣಿಯ ಭಕ್ತರೆಲ್ಲರೂ ಬಂದು ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ, ಏನಾಯಿತು ನಿಮಗೆ ಅಂತ ಕೇಳಿದರು. ಆವಾಗ ಪರಮಾತ್ಮ ತನ್ನ ಕಾರ್ಯವನ್ನು ಮಾಡಿದಾನಪ್ಪ, ಒಬ್ಬ ತೋಟದ ಮಾಲೀಕನ ರೂಪದಿಂದ ಅಂತ ಸಿದ್ಧಾರೂಢರು ಹೇಳಿದರು. ಅದನ್ನು ನೋಡಿ ಅರ್ಕಸಾಲಿ ಓಣಿಯ ಭಕ್ತರ ಕಣ್ಣೊಳಗೆ ನೀರು ಸುರಿಯಾಕತ್ತು.
ಯಾವ ಗೌರಿಯನ್ನು ರಥದಲ್ಲಿ ಕುಂಡ್ರಿಸ್ಬೇಕು ಅಂಥೇಳಿ ನಾವು ಆನಂದ ಪಡಕತ್ತೀವಲ್ಲ, ಆ ಪ್ರತ್ಯಕ್ಷ ಗೌರಿ ಈ ಹುಚ್ಚ ಸಿದ್ಧನ ರೂಪದಿಂದ ಲೋಕದಲ್ಲಿ ಸಂಚಾರ ಮಾಡಕತ್ತಾಳ. ಇಂತಹ ಮಹಾತ್ಮನನ್ನು ಪಡೆದಂಥ ನಾವು ಧನ್ಯರು ಅಂಥೇಳಿ ಸಿದ್ಧಾರೂಢಪ್ಪಗಳನ್ನು ಸ್ನಾನ ಮಾಡಿಸಿ ಮಡಿ ಉಡಿಸಿ ಅವರನ್ನು ಒಲ್ಲೆಂದರೂ ಸಹಿತ ಗೌರಿ ರಥದೊಳಗೆ ಒಯ್ದು ಕುಂಡ್ರಿಸ್ತಾರೆ. ಪಂಚಪಕ್ವಾನ್ನಗಳನ್ನು ತುತ್ತು ಮಾಡಿ ಅವ್ರಿಗೆ ಉಣಸಕ್ಕೆ ಹೋಗ್ತಾರೆ. ಆವಾಗ ಸಿದ್ಧಾರೂಢರು ತನ್ನ ದೇಹವನ್ನು ಮುಟ್ಟಿ ದೇಹಕ್ಕೆ ಹೇಳ್ತಿದ್ರಂತ, ನೋಡಪ್ಪ, ಒಂದು ಕ್ಷಣದ ಹಿಂದೆ ಮೈ ಹಣ್ಣಾಗುವಂಗೆ ಥಳಿಸ್ಕೊಂಡು ಈಗ ಅಭ್ಯಂಗ ಸ್ನಾನವನ್ನು ಮಾಡಿ ಮಡಿಯನ್ನು ಉಟ್ಟು ರಥದಲ್ಲಿ ಆರೂಢನಾಗಿ ಪಂಚಪಕ್ವಾನ್ನಗಳನ್ನು ಸ್ವೀಕಾರ ಮಾಡಕತ್ತಿದಿ. ಇದಕ್ಕೆ ಅನ್ನೋದು ನೋಡಪ್ಪ ಪ್ರಾರಬ್ಧ ಪ್ರಾರಬ್ಧ ಅಂತ ಹೇಳ್ಕಾರ ಯಾರ ಹಣೆ ಬರದೊಳಗೆ ಏನಾಯಿತೋ ಅದನ್ನು ತಪ್ಪಿಸ್ಲಿಕ್ಕೆ ಬರೋದಿಲ್ಲ ಅಂಥೇಳಿ ತಮ್ಮ ದೇಹವನ್ನು ಮುಟ್ಟಿ ತಾವ ಏನು ಮಾಡ್ತಿದ್ರಪ್ಪ ಅಂದ್ರೆ ಸಮಾಧಾನ ಹೇಳ್ಕೊತಿದ್ರಂತ ನೋಡ್ರಿ. ಅದ ಸಮಯದೊಳಗನ ಸಿದ್ಧಾರೂಢಪ್ಪನವರನ್ನು ಉಜ್ಜನ್ನವರ ಭೀಮನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾನೆ. ಉಜ್ಜನ್ನವರ ಮನೆಯ ಭಾಗ್ಯ ದೇವತೆನ ಆಗಿ ಸಿದ್ಧಾರೂಢರು ಅವ್ರ ಮನೆಗೆ ಹೋಗ್ತಾರೆ ನೋಡ್ರಿ. ಅವತ್ತು ಅವರ ಮನೆ ಒಳಗೆ ದೊಡ್ಡ ಸಡಗರ, ಸಿಹಿ ಅಡುಗೆ ಮಾಡಿದರು. ಹಬ್ಬದ ವಾತಾವರಣ, ಓಣಿಯವರು ಎಲ್ಲ ಕೂಡಿಸಿದರು. ಭೀಮಪ್ಪ ಸಿದ್ಧಾರೂಢರ ಮೈ ತೊಳೆದ ಮತ್ತು ಮನೆಗೆ ಕರ್ಕೊಂಡೋಗಿ, ಯಪ್ಪ ನನ್ನ ಮಗನಾಗಿ ಬಂದಿದಿ ಬಾ ಅಂತೇಳಿ ಕರ್ ಪೂಜಾ ಮಾಡಿದರು. ಎಲ್ಲರಿಗೂ ಪ್ರಸಾದ ಕೊಟ್ಟರು. ಲಕ್ಷ್ಮವ್ವ ತನಗೆ ಮಕ್ಕಳಾಗಿಲ್ಲ ಅಂಥೇಳಿ ಹತ್ತಿರದ ಒಬ್ಬ ಸಂಬಂಧಿಕರ ಮಗನನ್ನು ತಾ ತಂದು ಸಾಕಿದ್ಲಂತ. ಆ ಮಗು ಭಾಳ ಚಂದ ಇತ್ತಂತ. ದೊಡ್ಡವ ಆದಮೇಲೆ ಇವನ್ನ ದತ್ತಕ್ಕೆ ತೊಗೊಂಡ್ರ ಆತು ಅಂತ ಹೇಳ್ಕಾರ ಲಕ್ಷ್ಮವ್ವ ಉಜ್ಜನ್ನವರ ಸಿದ್ದಪ್ಪ ವಿಚಾರ ಮಾಡಿದ್ರಂತ. ಭಾಳ ಪ್ರೀತಿಯಿಂದ ಬೆಳೆಸಿದರು. ಸಿದ್ಧಾರೂಢರು ಬಂದು ಅವ್ರ ಮಹಾಪೂಜೆಯಾಗಿ ಅವ್ರ ಪ್ರಸಾದ ಮಾಡುವಾಗ ಆ ಹುಡುಗ ಏನು ಮಾಡ್ತಿತ್ತಂದ್ರೆ ಸಿದ್ಧಾರೂಢರ ತಾಟ್ನೊಳಗನ ಬಂದು ಊಟ ಮಾಡಕತ್ತ. ಅದು ಬರೀ ಬ್ಯಾಡಪ್ಪ ಬಂದರೂ ಸಹಿತ ಹೋಗಿ ಅಲ್ಲೇ ಉಣ್ತಿತ್ತು. ಬ್ಯಾಡಂದ್ರೂ ಆ ಹುಡುಗ ಅಲ್ಲೇ ಹೋಗ್ಕೊಂಡ್ರು ಅನ್ನೋದು. ಅದನ್ನು ಕರ್ಕೊಂಡು ಬಂದ್ರೆ ಹೊಳ್ಳಾಡಿ ಅಳ್ತಿತ್ತಂತ. ಆವಾಗ ಆ ಮಗುವನ್ನು ನೋಡಿ ಸಿದ್ಧಾರೂಢರು ಸ್ವಲ್ಪ ಮುಖ ಇಟ್ಟ ಮಾಡಿ ಅಂದ್ರಂತ, ಮಗು ನೀ ಬದುಕಿ ಉಳಿದ್ರೆ ನಿನ್ನಂಥ ಭಾಗ್ಯಶಾಲಿ ಯಾರೂ ಇಲ್ಲ ನೋಡಪ್ಪ ಅಂತಂದ್ರಂತ ನೋಡ್ರಿ ಸಿದ್ಧಾರೂಢರು. ಆವಾಗ ಗಟ್ಟಿಮುಟ್ಟಾಗಿದ್ದಂಥ ಆ ಕೂಸ ಮಗು, ಒಂದು ಏಳೆಂಟು ವರ್ಷದ ಹುಡುಗ, ಒಂದೇ ಸಲ ಕೆಮ್ಮಿದಂಗೆ ಮಾಡಿದ್ದನ ಮರಣಿ ದಿನನ ತನ್ನ ಪ್ರಾಣವನ್ನು ಬಿಟ್ಟವು, ಇಹಲೋಕವನ್ನು ತ್ಯಜಿಸಿತ್ತಂತ ನೋಡ್ರಿ. ಆವಾಗ ಬಹಳ ಜನ ಸಂಶಯಪಟ್ಟರು, ಸಿದ್ಧಾರೂಢರು ನಿಮ್ಮ ಮನೆಗೆ ಬಂದಿದ್ದಕ್ಕೆ ಈ ಮಗ ಸತ್ತು ಅಂತಂದರು. ಅಷ್ಟಾದ್ರೂ ಸಹಿತ ಲಕ್ಷ್ಮವ್ವಾಗಲಿ ಭೀಮನ್ನಾಗಲಿ ಬೇಸರ ಮಾಡ್ಕೋಲಿಲ್ಲ. ನಮ್ಮ ಹಣೆ ಬರದೊಳಗೆ ಏನೈತೋ ಅದು ಆಗಲಿ ಅಂತ ಹೇಳ್ಕಾರ. ಆದ್ರೂ ಮನಸ್ಸು ತಡೆಯೋಕ್ಕಾಗಲಿಲ್ಲ. ಸಿದ್ಧಾರೂಢರಿಗೆ ಅದರ ಭವಿಷ್ಯ ಗೊತ್ತಾಗಿನ ಮಾತಂದಿದ್ರು ಅಂತ ಹೇಳ್ಕಾರ. ಹಂಗೆ ಕೆಲವು ಮಂದಿ ಅಂದರು. ಆವಾಗ ನನಗಂತೂ ಮಕ್ಕಳಾಗಲಿಲ್ಲ, ಅದಕ್ಕೆ ಯಾರ್ದೋ ಮಗನ ತಂದು ಸಾಕಿದ್ನಿ, ಅದನ್ನು ಇವತ್ತು ಸತ್ತಿದ್ದು ನೋಡೋ ಹಂಗಾತಲ್ಲ ಅಂತ ಹೇಳ್ಕಾರ ಕಣ್ಣೀರು ಸುರ್ಸಾಕತ್ಲು. ಆವಾಗ ಕೇಳ್ತಾಳಾಕಿ, ಸಿದ್ಧ ನೀ ಹಾಗೆ ಹೇಳಿದಿ, ಅದಕ್ಕೆ ಈ ಮಗು ಬಿದ್ದು ಸತ್ಯ ಕಾಣ್ತತಿ, ಇನ್ನು ನನಗೆ ಯಾರು ಮಕ್ಕಳನ್ನು ಕೊಡ್ತಾರ? ಸಿದ್ಧ, ನಾನು ನಿನ್ನನ್ನು ನಂಬಿದ್ದೇನೆ, ನೀನೇ ನನಗೆ ಮಗನನ್ನು ನೀಡು ಅಂತ ಹೇಳ್ಕಾರ ಸಿದ್ಧಾರೂಢರ ಪಾದವನ್ನು ಹಿಡಿದು ಲಕ್ಷ್ಮವ್ವ ಅಳ್ತಿದ್ಲು. ಆವಾಗ ಮಕ್ಕಳಿಗಾಗಿ ಹಂಬಲಿಸುತ್ತಿರುವಂತಹ ಲಕ್ಷ್ಮವ್ವಳನ್ನು ನೋಡಿ ಸಿದ್ಧಾರೂಢರು ಕೇಳ್ತಾರೆ, ತಾಯಿ ನಿನಗೆ ಆತ್ಮಜ್ಞಾನಿಯಾದ ಮಗು ಬೇಕು, ಏನು ಸಂಸಾರದ ಲೊದಡಿನೊಳಗೆ ಹೊರಳಾಡುವಂಥ ಮಗ ಬೇಕು ಅಂತ ಕೇಳಿದರು. ಲಕ್ಷ್ಮವ್ವ ನನಗೆ ಆತ್ಮಜ್ಞಾನಿಯಾದ ಮಗನ ಬೇಕು ಅಂತಂದ್ಲು. ಹಂಗಂದ್ರೆ ಯವ್ವ ನಾನು ನಿನಗೆ ಮಗ ಆಗತೀನಿ ಅಂತ ಹೇಳ್ಕಾರ ಸಿದ್ಧಾರೂಢರು ಲಕ್ಷ್ಮವ್ವಳಿಗೆ ಮಗನಾದರು. ಮತ್ತೆ ಹೇಳ್ತಾರೆ ಏನಂದ್ರೆ, ನೋಡವ್ವ, ಆ ಮಗನ ಪ್ರಾರಬ್ಧ ಅಷ್ಟೇ ಇತ್ತು, ಅವನ ಹಣೆ ಬರದೊಳಗೆ ಹಂಗಿದ್ದಿದ್ದಕ್ಕಾಗಿ ಅವ ಸಾಯಬೇಕಾದಂಥ ಪ್ರಸಂಗ ಬಂತವ. ಯಾರಿಗೇನೂ ಯಾರ ಪ್ರಾರಬ್ಧವನ್ನೂ ಕಳೆಯೋಕೆ ಸಾಧ್ಯವಿಲ್ಲ. ಅವನ ಪ್ರಾರಬ್ಧವನ್ನು ಮುಗಿಸ್ಕೊಂಡು ಅವ ಹೋಗಿದಾನಂತ ಹೇಳ್ಕಾರ ಮತ್ತು ಆಕೆಗೆ ಆತ್ಮಧೈರ್ಯವನ್ನು ತುಂಬಿದರು. ತನ್ನ ಹೊಟ್ಟೆಯೊಳಗೆ ಸಾಕ್ಷಾತ್ ಶಿವನ ಹುಟ್ಟಿ ಬಂದಷ್ಟು ಲಕ್ಷ್ಮವ್ಗ ಸಂತೋಷ ಆತು. ನಲವತ್ತೈದು ವರ್ಷದ ಸಿದ್ಧಾರೂಢರನ್ನು ತೊಟ್ಟಿಲದೊಳಗೆ ಕುಂಡ್ರಿಸಿ ತೂಗಿದ್ಲು. ಸಿದ್ದಪ್ಪ ಅಂತ ಹೇಳಿಕರ ಮತ್ತೆ ಹೆಸರಿಟ್ಲು. ಸಿದ್ಧಾರೂಢ ಅಂತ ಕರೆದ್ಲು. ಹಡೆದ ಹಿಂಗದ ಲಕ್ಷ್ಮವ್ವ, ಹಡಿಯಲಾರದಂಥ ಲಕ್ಷ್ಮವ್ವ ದೇವಮಾತೆ ಆದ್ಲು ಅಂತ ಹೇಳ್ತಾರೆ. ಅವಳ ಬಂಜೆತನ ಅಳತು ಹೋತು, ಆಕಿ ಮುಕ್ತಾತ್ಮನಾದಳು. ಶಿವನಂತೆ ಇದ್ದಂಥ ಸಿದ್ಧಾರೂಢರನ್ನು ತೊಟ್ಟಿಲದೊಳಗೆ ಕುಂಡ್ರಿಸಿ ತೂಗಿದ್ಲು. ಜೋಗುಳ ಹಾಡಿದಳು, ಮುತ್ತೈದರಿಂದ ಆರತಿ ಮಾಡಿಸಿದ್ಲು. ಮುಗ್ಧ ಮಗುವಿನಂತೆ ಸಿದ್ಧಾರೂಢರು ಲೋಕಲೀಲೆಗಳನ್ನು ನೋಡುತ್ತಾ ತಮ್ಮ ಆನಂದದೊಳಗೆ ತಾವು ಇದ್ದರು.
ಸಿದ್ಧಾರೂಢರ ಒಂದು ಆಗಮನದಿಂದ ಮನೆ ಹೋಗಿ ಮಹಾಮನೆಯಾಯಿತು ಉಜ್ಜನ್ನವರದು. ಲಕ್ಷ್ಮವ್ವ ಸಿದ್ಧಾರೂಢರ ಬೆಟ್ಟಿಗೆ ಬರುವಂಥ ಎಲ್ಲರ ಸೇವೆಯನ್ನು ಮನಮುಟ್ಟಿ ಮಾಡಿದಳು. ಯಾರನ್ನೂ ಉಪವಾಸ ಕಳಿಸ್ಲಿಲ್ಲ. ಎಷ್ಟು ಪುಣ್ಯಾತ್ಮ ಇರಬಹುದು ಉಜ್ಜನ್ನವರ ಲಕ್ಷ್ಮಮ್ಮ, ಉಜ್ಜನ್ನವರ ಭೀಮಪ್ಪ, ಆ ಉಜ್ಜನ್ನವರ ಮನೆತನ ಹೆಂಗಿರಬಹುದಂತ. ಚಿದ್ಘನಾನಂದ ಸ್ವಾಮಿ ಸಮಾಧಿಗೆ ಬೆಳಗ್ಗೆ ಪ್ರವಚನ ಮುಗಿಸಿ ಹೋಗುತ್ತಿದ್ದರು. ಅಲ್ಲಿ ಬಹಳ ಜನರಿಗೆ ಹೋಗಕ್ಕೆ ಅನುಕೂಲ ಆಗತಿರ್ಕಿಲ್ಲ, ವಯಸ್ಸಾದವರಿಗೆ, ಕೈಕಾಲು ಗಟ್ಟಿಲ್ದವರಿಗೆ. ಸಿದ್ಧ ಸಂಜೆ ಮಠ ಅಲ್ಲಿ ಉಳಿ, ಸಂಜೆಗೆ ನಮ್ಮಲ್ಲಿನ ಉಳಿ, ಸಂಜೆಗೆ ಮುಂಜಾನೆ ಎರಡೂ ಹೊತ್ತ ನಿನ್ನ ಶಾಸ್ತ್ರ ಇದ ಮನೆಯೊಳಗನ ನಡಿಲಿಪ್ಪ. ಇವತ್ತಿನಿಂದ ಇದು ಉಜ್ಜನ್ನವರ ಮನೆಯಲ್ಲಪ್ಪ, ಇವತ್ತಿನಿಂದ ಇದು ಸಿದ್ಧಾರೂಢರ ಮನೆ ಅಂತ ಹೇಳಿಕಾರ ಮನಸ್ಸು ತುಂಬಿ ಕಣ್ಣೀರು ಸುರಿಸಿ ಸಿದ್ಧಾರೂಢರನ್ನು ತಬ್ಬಿಕೊಂಡು ಅವರ ಪಾದಕ್ಕೆ ಹನಿ ಹಚ್ಚತಾಳ ಉಜ್ಜನ್ನವರ ಲಕ್ಷ್ಮಮ್ಮ. ಯಪ್ಪ, ನೀ ನನ್ನ ಮಗನಾಗಿ ಬಂದಿ, ನಾನೇ ಪುಣ್ಯಾತ್ಮಳ ಅಂತ ಹೇಳಿಕಾರ ಎಲ್ಲ ವ್ಯವಸ್ಥೆ ಮಾಡ್ತಿದ್ಲಂತ ಉಜ್ಜನ್ನವ್ರ ಲಕ್ಷ್ಮಮ್ಮ. ಎಷ್ಟೋ ಜನ ಲಿಂಗವಿಲ್ಲದ ಭವಿಯನ್ನು ತಮ್ಮ ಮನೆಯೊಳಗೆ ಇಟ್ಕೊಂಡಾರ ಅಂತ ಹೇಳಿಕಾರ ಎಷ್ಟೋ ಜನ ಉಜ್ಜನ್ನವರ ಭೀಮನನ್ನು ಲಕ್ಷ್ಮವ್ವನ ಬೈತಿದ್ರು. ನೀವು ಸಾಕಿದಂಥ ಮಗ ಅವರು ಬಂದ ಕೂಡಲೇ ಸತ್ತು ಅಂತಂದರು. ಏನಂದರೂ ಸಹಿತ ಯಾವುದಕ್ಕೂ ಅವರು ಹೆದರಲಿಲ್ಲ. ತನ್ನ ಹೊಟ್ಟಿಲೆ ಹುಟ್ಟಿದ ಮಗನಕ್ಕಿಂತನೂ ಹೆಚ್ಚಿಗೆ ಲಾಲನೆ ಪಾಲನೆ ಮಾಡಿದ್ಲು ನೋಡ್ರಿ. ಸಿದ್ಧಾರೂಢರದ್ದು ಹೆಂಗೆ ಸ್ವಭಾವ ಇತ್ತು ಅಂದ್ರೆ, ಅಲ್ಲಿ ಶಾಸ್ತ್ರಕ್ಕೆ ಬಂದವರನ್ನು ನಿನ್ನ ಜಾತಿ ಯಾವುದು, ನಿನ್ನ ಕುಲ ಯಾವುದು, ನಿನ್ನ ಗೋತ್ರ ಯಾವುದು ಕೇಳ್ತಿರ್ಕಿಲ್ಲ ಅವರು. ಹಸಿದ್ದೀಯಾ ಬಾ, ಹೊಟ್ಟಿಗೆ ಊಟ ಮಾಡು, ನೆತ್ತಿಗೆ ಜ್ಞಾನವನ್ನು ತಗೋ ಅಂತ ಹೇಳ್ತಿದ್ರಂತೆ. ಇವ ಶ್ರೀಮಂತ, ಇವ ಬಡವ, ಇವ ಜ್ಞಾನಿ, ಇವ ಅಜ್ಞಾನಿ, ಇದು ಹೆಣ್ಣು, ಇದು ಗಂಡು, ಇದು ಕರಿದು, ಇದು ಬಿಳಿದು ಅನ್ನುವಂಥ ಯಾವ ಭೇದ ಭಾವಕ್ಕನೂ ಸಹಿತ ಅದ್ವೈತ ಮೂರ್ತಿಯಾದಂಥ ಸಿದ್ಧಾರೂಢರಿಂದ ಅವಕಾಶನೇ ಇರಕ್ಕಿಲ್ಲ. ಕೆಲವು ಜನ ಆತ್ಮಜಿಜ್ಞಾಸಿ ಹೆಚ್ಚಾಗಿ ಆತ್ಮಜ್ಞಾನವನ್ನು ಪಡ್ಕೊಳ್ಳಬೇಕಂತ ಹೇಳಿಕರು. ಸಿದ್ಧಾರೂಢರ ಅಮೃತ ಸಮಾನವಾದಂಥ ನುಡಿಮುತ್ತುಗಳನ್ನು ಕೇಳಿ ಉದ್ಧಾರ ಆಗಬೇಕಂಥೇಳಿ ಭಾಳ ಜನ ಬರಾಕತ್ತರು. ಎಲ್ಲರನ್ನೂ ಸಹಿತ ಅವರು ಪ್ರೀತಿಯಿಂದ ಬರಮಾಡಿಕೊಂಡರು.
ಎದ್ದ ಕೂಡಲೇ ಜೀವವೇ ಕೂಗಿದ ಹಂಗೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಿದ್ರಂತೆ ಸಿದ್ಧಾರೂಢರು. ಸಿದ್ಧಾರೂಢರು ಅಂತಿದ್ರಂತ, ಯಪ್ಪ ನಮಗೆ ಉದ್ಧಾರ ಆಗಕ್ಕೆ ಯಾವುದಾದ್ರೂ ಒಂದು ಮಂತ್ರ ಹೇಳ್ರಿ ಅಂತ ಹೇಳಿದ ಕೂಡಲೇ ಸಿದ್ಧಾರೂಢರು ಅಂತಿದ್ರಂತ, ಓಂ ನಮಃ ಶಿವಾಯದ ಮುಂದೆ ಯಾವ ಮಂತ್ರ ಐತೋ ಹುಚ್ಚ, ಓಂ ನಮಃ ಶಿವಾಯ ಒಂದು ಅಂದುಬಿಡು, ಎಲ್ಲ ಮಂತ್ರಗಳು ಅದರಲ್ಲಿನ ಅಡಕವಾಗಿದ್ದವು. ಬ್ಯಾರೆ ಮಂತ್ರಗಳನ್ನು ಕಲಿಯಾಕ ಯಾಕೆ ಗುದ್ದಾಡ್ತೀಯೋ, ಓಂ ನಮಃ ಶಿವಾಯ ಅನ್ನು, ಓಂ ನಮಃ ಶಿವಾಯ ಅನ್ನು ಅಂಥೇಳಿ ಸಿದ್ಧಾರೂಢರು ಹೇಳ್ತಿದ್ರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.